ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ಕಳೆದ 3 ಗಂಟೆಯಿಂದ ಸಾಯಂಕಾಲ ಯಾವೆಲ್ಲ ನಾಟಕಗಳು ನಡೀತಾ ಇದೆ ಅನ್ನೋದ್ರೆಲ್ಲ ನೀವೆಲ್ಲ ಗಮನಿಸಿದ್ದೀರಾ. ಇವಾಗ ನಮ್ಮ KRS ಪಕ್ಷದ ಸೇನಾನಿಗಳು KRS ಪಕ್ಷದ ಸೇನಾನಿಗಳು ಇಲ್ಲಿ ನ್ಯಾಷನಲ್ ಗೇಮ್ಸಲ್ಲಿ ಜುಡಿಷಿಯಲ್ ಬ್ಲಾಕ್ನಲ್ಲಿ ವಿಚಾರಣೆ, ನ್ಯಾಯಾಲಯದ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಸೊ ಒಳಗಡೆ ಅಲ್ಲಿ ನೋಡ್ಬೋದು, ಅಲ್ಲಿ ದೂರದಲ್ಲಿ ಆ ಒಂದು ಬ್ಲಾಕಲ್ಲಿ ವಿಚಾರಣೆ ನಡೀತಾ ಇರುವಂಥದ್ದು. ಸೊ ನೋಡೋಣ, ಸೊ ಯಾವ ರೀತಿ ಇಲ್ಲಿನ ನ್ಯಾಯಾಧೀಶರು KRS ಪಕ್ಷದ ಪದಾಧಿಕಾರಿಗಳ ಮೇಲೆ ಹಾಕಿರುವಂಥ ಸುಳ್ಳು ಕೇಸನ್ನು ಯಾವ ರೀತಿ ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡಿಸ್ತಾರೆ ಅನ್ನೋದನ್ನು ನಾವೆಲ್ಲ ಎದುರು ನೋಡ್ತಾ ಇರುವಂಥದ್ದು. ಆದರೆ ಇದೇ ಸಂದರ್ಭದಲ್ಲಿ ನಾವು ಸಾಕಷ್ಟು ಬಾರಿ ನ್ಯಾಯಾಲಯದ ವಿಚಾರಣೆಗಳನ್ನು ಎದುರಿಸಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಹಲವು KRS ಪಕ್ಷದ ಸೇನಾನಿಗಳನ್ನು ಒಳಗೊಂಡಂತೆ ನಾವು ಹೊರಗಡೆ ಇಲ್ಲಿ ಬಂದಿರೋದಕ್ಕೆ ಅವಕಾಶ ಇರ್ತಿತ್ತು. ಆದರೆ ಪೊಲೀಸರು ನೋಡಿ ಇಲ್ಲೂ ಕೂಡ KRS ಪಕ್ಷದ ಸೇನಾನಿಗಳನ್ನು ನಿರ್ಬಂಧಿಸಿದ್ದಾರೆ. ಸೊ ಯಾವ ಕಾರಣಕ್ಕಾಗಿ ನಿರ್ಬಂಧಿಸಿದ್ದಾರೆ, ಇವೆಲ್ಲವನ್ನು ರಾಜ್ಯದ ಜನತೆ ನೀವೆಲ್ಲ ಗಮನಿಸಬೇಕು. ಪಕ್ಷಾತೀತವಾಗಿ KRS ಪಕ್ಷ ಯಾವೆಲ್ಲ ಕಾರಣಗಳಿಗೆ ಹೋರಾಟಗಳನ್ನು ಮಾಡ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಸಾರ್ವಜನಿಕರು ದೊಡ್ಡ ಮಟ್ಟದಲ್ಲಿ ಬೆಂಬಲಿಸಬೇಕು ಅನ್ನೋ ವಿಚಾರವನ್ನು ಪದೇ ಪದೇ KRS ಪಕ್ಷದ ಪದಾಧಿಕಾರಿಗಳು ಹೇಳ್ತಾ ಇದ್ದೀವಿ. ಹಾಗಾಗಿ ನೋಡಿ, ಇವತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಪೊಲೀಸ್ ಇಲಾಖೆ ಯಾವ ಒಂದು ಕಾನೂನು ಉಲ್ಲಂಘನೆಯನ್ನು ಮಾಡ್ತಾ ಇದೆ. ಸುಳ್ಳು ಕೇಸುಗಳನ್ನು ಪ್ರಾಮಾಣಿಕರ ಮೇಲೆ, KRS ಪಕ್ಷದ ಪದಾಧಿಕಾರಿಗಳ ಮೇಲೆ ಇವತ್ತು ಸುಳ್ಳು ಕೇಸುಗಳನ್ನು ಇವತ್ತು ಹಾಕ್ಕೊಂಡು ಇವತ್ತೊಂದು ಆಡಳಿತದ ಅಜಾರಕತೆಯನ್ನು ಇವರು ಅಧ್ವಾನವನ್ನು, ಆಡಳಿತದ ಒಂದು ಅವ್ಯವಸ್ಥೆ ಮತ್ತು ಇಲ್ಲಿನ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಎನ್ನುವುದನ್ನು ನೀವೆಲ್ಲ ಸಾರ್ವಜನಿಕರು ಗಮನಿಸಬೇಕು. KRS ಪಕ್ಷ ಪ್ರತಿಯೊಂದು ಸಂದರ್ಭದಲ್ಲೂ, ಯಾವುದೇ ಸಂದರ್ಭದಲ್ಲೂ ಹೋರಾಟಗಳು ನಡಿಬೇಕಾದಂಥ ಸಂದರ್ಭದಲ್ಲಿ ಇವತ್ತೇ ನಾವೇನು ಹೋರಾಟ ಅಥವಾ ಪ್ರತಿಭಟನೆ ಮಾಡೋಕ್ಕೆ ಹೋಗಿರಲಿಲ್ಲ. ಕರ್ನಾಟಕದ ಲೋಕಾಯುಕ್ತರು, ಮುಖ್ಯಸ್ಥರು ಹಾಗೂ ಲೋಕಾಯುಕ್ತದಲ್ಲಿ ಕೆಲಸ ಮಾಡುವಂಥ ಎಲ್ಲ ಸಿಬ್ಬಂದಿಗಳು ಕೂಡ ನೀವು ರಾಜ್ಯದ ಸರ್ಕಾರಿ ನೌಕರರು, ಪ್ರತಿಯೊಬ್ಬರು ನೀವು ಸಾರ್ವಜನಿಕ ಆಸ್ತಿಗಳನ್ನು ನೀವು ಇದು ಮಾಡಬೇಕು, ಏನೋ ನಿಮ್ಮ ಆಸ್ತಿಗಳನ್ನು ನೀವು ಘೋಷಣೆ ಮಾಡಬೇಕು ಸಾರ್ವಜನಿಕವಾಗಿ ಅಂತ ಹೇಳ್ತಾ ಇರುವಂಥವ್ರು ನೀವು ಯಾವ ಕಾರಣಕ್ಕಾಗಿ ನಿಮ್ಮ ಆ ಒಂದು ಕೆಲಸ ನಿಮ್ಮ ಇಲಾಖೆಯಿಂದನೇ ಯಾಕೆ ಆಗ್ತಾ ಇಲ್ಲ ಅನ್ನೋ ವಿಚಾರಣೆಗಳನ್ನು ನಾವು ಆಗ್ರಹದ ಮೂಲಕ ನಮ್ಮ KRS ಪಕ್ಷದ ರಾಜ್ಯಾಧ್ಯಕ್ಷರಲ್ಲಿ ಒಬ್ಬರಾಗಿರುವಂಥ ರಘು ಜಾನಕಿಯವರೇ ಹಾಗೂ ಸಂಘಟನಾ ಕಾರ್ಯದರ್ಶಿ ಜೀವನ್ ಹಾಗೂ ನಮ್ಮ ಮಹಿಳಾ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂಥ ಜನನಿ ವತ್ಸಲ ಹಾಗೂ ಹಲವು ಬೆಂಗಳೂರಿನ ಪದಾಧಿಕಾರಿಗಳು ಇವತ್ತು ಕರ್ನಾಟಕದ ಲೋಕಾಯುಕ್ತ ಅಂದರೆ ವಿಧಾನಸೌಧದ ಹೊಂದಿಕೊಂಡಂತೆ ಇರುವಂಥ ಕರ್ನಾಟಕದ ಲೋಕಾಯುಕ್ತ ಕಚೇರಿಗೆ ತೆರಳಿ ಮನವಿಯನ್ನು ಕೊಡ್ತಾಯಿದ್ರು. ಮನವಿಯನ್ನು ಕೊಟ್ಟು ಆ ಒಂದು ಕೆಲಸ ಸುಸೂತ್ರವಾಗಿ ಶಾಂತಿಯುತವಾಗಿ ಜರುಗಿತ್ತು. ಮತ್ತು ಕೆಲವೊಂದು ಪದಾಧಿಕಾರಿಗಳು ಹೊರಗಡೆ ಒಂದು ಕಾಫಿ ಕುಟ್ಕೊಂಡು ಎಲ್ಲ ಹೋದ್ಮೇಲೆ ಕಾಫಿ ಕುಟ್ಕೊಂಡು ಅಥವಾ ಯಾವುದೋ ಸಾರ್ವಜನಿಕರಿಂದ ಬಂದಂಥ ದೂರುಗಳನ್ನು ಮತ್ತೆ ಅಲ್ಲಿನ ಲೋಕಾಯುಕ್ತ ಅಧಿಕಾರಿಗಳಿಗೆ ಮನವಿಯನ್ನು ಅಥವಾ ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ಏನು ನಡೆದಿದೆ, KRS ಪಕ್ಷದ ಪದಾಧಿಕಾರಿಗಳು ಸಾಕಷ್ಟು ಮಂದಿ ಹೊರಗಡೆ ಹೋದ್ಮೇಲೆ ಇವರು ಅಲ್ಲಿ ಉಳಿದಂಥ ಪದಾಧಿಕಾರಿಗಳ ಮೇಲೆ ಏಕಾಏಕಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಅವರನ್ನು ಡಿಟೈನನ್ನು ಮಾಡಿರುವಂಥದ್ದು, ಇದು ಒಂಥರ ಸಾಮಾಜಿಕ ನ್ಯಾಯಕ್ಕೆ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಹಾಗಾಗಿ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಪೊಲೀಸ್ ಇಲಾಖೆಯು ಕೂಡ ಇವತ್ತು ಅನಗತ್ಯವಾಗಿ KRS ಪಕ್ಷದ ಸೇನಾನಿಗಳ ಮೇಲೆ ಇವತ್ತು ಕ್ರಮವನ್ನು ಜರುಗಿಸಿರುವಂಥದ್ದು ರಾಜ್ಯದ ಜನ ನೋಡ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲ ಜನರು ಜಾಗೃತರಾಗಬೇಕು. ನಾವು ಯಾವ ರಾಜಕಾರಣಿಯನ್ನು, ಯಾವ ಪಕ್ಷವನ್ನು, ನಮ್ಮನ್ನು ಆಳುವಂಥ ಆಡಳಿತವನ್ನು ನಡೆಸುವಂಥ ಜನಪ್ರತಿನಿಧಿಗಳನ್ನು ಯಾರನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ಗಮನಿಸಬೇಕು. ರಾಜ್ಯದ ಗೃಹ ಸಚಿವರಾಗಿರುವಂಥ ಪರಮೇಶ್ವರ್ ಅವರು ಇಲ್ಲಂತೂ ರಾಜ್ಯದಲ್ಲಂತೂ ಒಂದು ಸುವ್ಯವಸ್ಥೆ, ಅಜಾರಕತೆ, ಒಂದು ಎಲ್ಲ ಕಡೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರುವಂಥ ಸಂದರ್ಭದಲ್ಲೂ ಕೂಡ ತುಂಬಿ ತುಳುಕ್ತಾ ಇರುವಂಥ ಸಂದರ್ಭದಲ್ಲೂ ಕೂಡ ಯಾವುದೇ ರೀತಿಯ ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನು ನೀವು ಯಾರು ಮಾಡ್ತಾಯಿಲ್ಲ. ಹಾಗಾಗಿ ದಯಮಾಡಿ ನೀವು ಸರಿಯಾದ ರೀತಿಯಲ್ಲಿ ಇಲಾಖೆಯಲ್ಲಿ ಇವತ್ತು ಪೊಲೀಸ್ ವ್ಯವಸ್ಥೆಯಲ್ಲಿ ಸರಿಯಾಗಿ ಕೆಲಸ ಮಾಡುವಂಥ ಅಧಿಕಾರಿಗಳನ್ನು ನೀವು ಖಾತ್ರಿಪಡಿಸ್ಕೊಳ್ಬೇಕಾಗಿದೆ. ಜನಸಾಮಾನ್ಯರ ಮತ್ತು ಜನಸಾಮಾನ್ಯರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಮತ್ತು ಜನಸಾಮಾನ್ಯರಿಗೆ ಸ್ಥೈರ್ಯವನ್ನು, ಧೈರ್ಯವನ್ನು ತುಂಬ್ತೀವಿ ಅಂತ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇರುವಂಥ ಒಂದು ಏನೋ ಒಂದು ಧ್ಯೇಯಗಳನ್ನು, ಒಂದು ಉದ್ದೇಶಗಳನ್ನು ಇಟ್ಕೊಂಡು ಬಂದಿರ್ತಾರೆ. ಆದರೆ ಬಹುತೇಕವಾಗಿ ನ್ಯಾಯವನ್ನು ಕೊಡಿಸುವ ಪ್ರಕ್ರಿಯೆಯಲ್ಲೇ ಇವರೇ ಅದರ ಪಾಲುದಾರರುಗಳಾಗಿದ್ದಾರೆ. ಸಾರ್ವಜನಿಕರಿಗೆ ಪೊಲೀಸರಿಂದನೇ ಮೋಸ ಆಗ್ತಾ ಇರುವಂಥ ಸಂದರ್ಭಗಳು ಸಾಕಷ್ಟು ಜರುಗಿರುವಂಥದ್ದನ್ನು ನಾವೆಲ್ಲ ರಾಜ್ಯದ ಜನತೆ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಏನು ಕೇಳೋಕೆ ಹೋಗಿತ್ತು KRS ಪಕ್ಷ ಇವತ್ತು? ಏನು ಕೇಳೋಕೆ ಹೋಗಿತ್ತು ಇವತ್ತು?
ಸರ್, ಈಗ ಅರುಣ್ ಸರ್ ಹೇಳ್ದಂಗೆ ಬರೀ ಪೊಲೀಸ್ ಇಲಾಖೆಯಲ್ಲಿ ಮಾತ್ರನೇ ಈ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ಅವರು ಒಂದು ರೀತಿನಲ್ಲಿ ಹೇಳಿದ್ದಾರೆ, ಅದು ಸತ್ಯನೇ. ಆದರೆ ಇವ್ರಿಗೆ ಕುಮ್ಮಕ್ಕು ಕೊಡ್ತಾ ಇರುವಂಥವ್ರು ಯಾರು? ಈ ಪೊಲೀಸರು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದಲ್ಲಿ ಪಾಲುದಾರಿಕೆ ಯಾರ್ದಿದೆ? ಇದನ್ನೆಲ್ಲ ಮನಗಂಡಂಥ ಜನಗಳು ಪ್ರತಿನಿತ್ಯ ಇದರಲ್ಲಿ ಭ್ರಷ್ಟಾಚಾರದಲ್ಲಿ ತುಂಬ ತೊಂದರೆ ಅನುಭವಿಸ್ತಾ ಇದ್ರು.
ರಾಮರೆಡ್ಡಿ ಸರ್, ಏನಾಯ್ತು? ಬನ್ನಿ ಇಲ್ಲಿ ವಿಚಾರಣೆಯನ್ನ ರಾಮರೆಡ್ಡಿ, ನಮ್ಮ ರಾಮರೆಡ್ಡಿ ಅವರು ಬಂದಿದ್ರು. ಹಾಗಾಗಿ
ನಾನು ಬೇಲ್ಗೆ ರೆಕಾರ್ಡೆಲ್ಲ ತಂದಿದ್ದೆ.
ಓಕೆ, ಅಲ್ಲಿ ಏನು ವಿಚಾರಣೆ ಆಗ್ತಿದೆ? ಬನ್ನಿ, ನಮ್ಮ ರಾಮರೆಡ್ಡಿ ಅವರು ಏನು ಯಾವೆಲ್ಲ ಕೆಲಸಗಳಾಗ್ತಾ ಇದೆ, ಏನಾಗ್ತಿದೆ, ವಿಚಾರಣೆ ನಡೀತಿದೆ ಸರ್, ಏನಾಗ್ತಿದೆ?
ಇಲ್ಲ, ಸೊ ಎಲ್ಲ ಬೇಲ್ ರಿಲೀಸ್ ಆಗಿದೆ.
ಓಕೆ,
ಮತ್ತು ಅವ್ರು 4,000 ರೂಪಾಯಿ ಫೈನ್ ಹಾಕಿದ್ದಾರೆ.
ಓಕೆ,
ನಾಳೆ ಕೋರ್ಟಿಗೆ ಕಟ್ತಾರೆ.
ನಾಳೆ ರೆಗ್ಯುಲರ್ ಬೇಲ್ಗೆ ನಾಳೆಗೆ ಕೋರ್ಟ್ಗೆ ಬರಕ್ಕೆ ಹೇಳಿದ್ರು.
ಇಲ್ಲ, ಫೈನ್ ಕಟ್ಟಿದ್ರೆ ಮುಗಿದೋಯ್ತು.
ಮುಗಿದು
ಅಲ್ಲ, ಇದೇನು ವಿಚಾರಣೆ ಸುಳ್ಳು ಕೇಸು ಅಂತ ಇದಾಯ್ತಾ ಇಲ್ಲ ಯಾವ ಥರ ವಿಚಾರಣೆ ತೀರ್ಪು ಯಾವ ಥರ ಆಗಿದೆ?
ಅದು ಅಲ್ಲಿ ಒಳಗಡೆ ಜಡ್ಜು ಮುಂದೆ ಮಾತಾಡಿದ್ರು, ನಮ್ಮನ್ನು ಅಲ್ಲಿ ಬಿಟ್ಟಿರಲಿಲ್ಲ.
ಓಕೆ ಓಕೆ, ಸೊ ನಾವು ಸದ್ಯದಲ್ಲೇ ನಾವು ಇಲ್ಲಿನ ವಕೀಲರಾದಂಥ ನಮ್ಮ ಶಿವಮೂರ್ತಿ ಅವರು ಬಂದ ತಕ್ಷಣ ಅವ್ರ ಹತ್ರಲ್ಲಿ ಒಂದು ಉನ್ನತವಾದ ಮಾಹಿತಿಗಳನ್ನು ಅವ್ರ
ಪೂರ್ತಿ ಪ್ರಮಾಣದ
ಕೆಲಸ ಬಿಟ್ಟಿದ್ದಾರೆ ಅಂತ ಹೇಳ್ಬಿಡಿ.
ಹತ್ರ ತೆಗೆದುಕೊಳ್ತೀವಿ. ಎಲ್ಲೋದ್ರು ಅವರು?
ಯಾರು ಬಿಟ್ಟಾಯ್ತು, ರಿಲೀಸ್ ಮಾಡಾಯ್ತು.
ಎಲ್ಲೋದ್ರು ಅವರು?
ಎಲ್ಲ ಲೈವ್ ಮಾಡಬಾರ್ದು ಅಂತ ಹೇಳಿ ಮತ್ತೆ ಗಲಾಟೆ ಆಗುತ್ತೆ ಅಂತ ಹೇಳಿ ಜಡ್ಜ್ ಹೇಳಿದ್ರು.
ಹಾಂ ಹಾಂ, ಹ್ಞೂ,
ಆದ್ರೆ ಈ ಏನೋ ನ್ಯಾಷನಲ್ ಗೇಮ್ ವಿಲೇಜ್ಗೆ ಎರಡು ಗೇಟ್ ಇರುತ್ತೆ.
ಯಾವ ಕಡೆ ಹೋದ್ರು ಸರ್ ಅವರು?
ಎಲ್ಲರನ್ನೂ ಹಿಂಗೆ ಬಿಟ್ರು.
ಎರಡು ಗೇಟಲ್ಲಿ ಎರಡು ಗೇಟ್
ಹಿಂಗೆ ಹೋದ್ರಾ? ಸರಿ ಬನ್ನಿ, ಆ ವಿಚಾರವಾಗಿ ನಾವು ಮುಂದೆ ನಮ್ಮ ಅಲ್ಲಿ ಹೋಗುವಂಥ ಕೆಲಸವನ್ನ ಮಾಡ್ತೀವಿ.
ಎಲ್ಲ ಅಲ್ಲಿ ಗೇಟ್ ಹತ್ರ ಇದೆ.
ಮಾತಾಡಿ.
ಬನ್ನಿ ಸಂದೀಪ್, ನೀವು ಗಾಡಿ ಎತ್ಕೊಳ್ಳಿ. ಬನ್ನಿ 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 ಬನ್ನಿ.
ಗಾಡಿ ಎತ್ಕೊ. ನಿಮ್ದ ಫೋನು?
ಇಲ್ಲ ನಂದು,
ಬನ್ನಿ.
ಬನ್ನಿ, ಗಾಡಿ ತಗೊಂಬನ್ನಿ, ನಾನು ಹಿಡ್ಕೊ.
ಗಾಡಿ ತಗೊಳ್ಳಿ. ನಾವು ವಿಚಾರಣೆಯಲ್ಲಿ ನಮ್ಮ KRS ಪಕ್ಷದ, ಸರಿ ಇಟ್ಕೊಳ್ಳಿ ಸರ್, KRS ಪಕ್ಷದ ಇವತ್ತು ನಮ್ಮ KRS ಪಕ್ಷದ ಪದಾಧಿಕಾರಿಗಳ ಮೇಲೆ ಮೊಕದ್ದಮೆಯನ್ನು ಹೂಡಿದಂಥ ಪ್ರಕರಣದಲ್ಲಿ ಆ ಒಂದು ಬೇಲನ್ನು ಸಿಗುವಂಥ ಕೆಲಸ ಇದೆ.
ಹೆಲ್ಮೆಟ್ ಹಾಕಬೇಕಾ? ಹ್ಞೂ, helmet ಹಾಕಬೇಕಾ?
ಯಾಕೆ ನೀವು ಒಂದು ನಮ್ಮ ಚೀಫ್ ಜಸ್ಟಿಸ್ ಅವರು ಇಲ್ಲಿನ ನ್ಯಾಯಾಧೀಶರ ಸಮಯವನ್ನು ಕೂಡ ಪೊಲೀಸವರು ಇವತ್ತು ಹಾಳು ಮಾಡ್ತಾ ಇರುವಂಥದ್ದನ್ನು ನೀವೆಲ್ಲ ಗಮನಿಸಬೇಕು.
ಹೇಳಿ, ಬಿಡುಗಡೆ ಆಗಿದೆ ಅಂತೇಳಿ ಬಿಡಿ.
ನಿಮಗೆ ಒಂದು ಮಾಹಿತಿ, ಇವತ್ತಿನ ಪ್ರಕರಣದಲ್ಲಿ ನಮ್ಮ KRS ಪಕ್ಷದ ಪದಾಧಿಕಾರಿಗಳಿಗೆ ಬೇಲಾಗಿದೆ ಅನ್ನುವ ವಿಚಾರವನ್ನು ನಮ್ಮ ರಾಮಮೂರ್ತಿ ಅವರು ಬೇಲ್ ಕೊಡಕ್ಕೆ ಬಂದೆ ಅಂತ ರಾಮಮೂರ್ತಿ ಅವರು ಹೇಳಿದ್ರು. ಹಾಗಾಗಿ ಬನ್ನಿ, ನಮ್ಮ KRS ಪಕ್ಷದ ಸೇನಾನಿಗಳು ಹೊರಗಡೆ ಹೋಗಿದ್ದಾರೆ. ಸೊ ಅದನ್ನ ಅವ್ರ ಜೊತೆ ಹೋಗಿ ಮತ್ತು ಅಲ್ಲಿದ್ದಂಥ ಶಿವಮೂರ್ತಿ ಆದಂಥ ಅವ್ರ ನ್ಯಾಯಾಧೀಶ ವಕೀಲರು ಕೂಡ ಅವ್ರ ಹತ್ರ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಸೊ ಹೊರಟ್ವಿ, ಇಲ್ಲಿಂದ ಹೊರಟ್ವಿ. ಬನ್ನಿ ಗೌಡ್ರೆ, ಇಲ್ಲಿ ಇಲ್ಲಿ ಲೆವೆಲ್ ಬನ್ನಿ.
ಕಟ್ ಮಾಡೋದು ಹೆಂಗೆ ನೋಡಿ.
ಸೊ ಜನಸಾಮಾನ್ಯರು ಇವತ್ತು KRS ಪಕ್ಷದ ಒಂದು ಸರಿಯಾದ ಆ ಕ್ರಮದಲ್ಲಿ ಆಗಬೇಕಾದಂಥ ಕೆಲಸಗಳನ್ನು
ಈ ಕಡೆ ಈ ಕಡೆ ನೋಡಿ, ನೀವು ಹೋಗಿ ನಿಮ್ಮ ಪಾಡಿ.
ವಿಚಾರಣೆಗಳನ್ನು ಮುಂದೆ ಇಟ್ಕೊಳ್ಳಿ. ವಿಚಾರಣೆ ಮುಂದೆ ಹಂಗೆ ಇಟ್ಕೊಳ್ಳಿ ಸರ್, ಮುಂದೆ ಫ್ರಂಟ್ ಫೇಸ್ ಮಾಡಿ ಸರ್.
ಹ್ಞೂ, ಫ್ರೆಂಡೇ ಇರಲ್ಲ.
ಹಾಂ, ಸೊ ಮುಂದಕ್ಕೆ ಫೇಸ್ ಮಾಡಿ, ರೋಡ್ ಫೇಸ್ ಮಾಡಿ.
ಓಕೆ.
ವಿಚಾರಣೆಗಳನ್ನು KRS ಪಕ್ಷ ಪ್ರತಿ ಸಂದರ್ಭದಲ್ಲೂ ಹೇಳ್ಕೊಂಡೇ ಬರ್ತಾ ಇದೆ. ಆದರೆ ನಾವೆಲ್ಲ ಲೈವ್ ನಾವು ಮಾಡಿರುವಂಥ ಏನು ಒಂದು ಶಾಂತಿಯುತವಾಗಿ ಘೋಷಣೆಗಳನ್ನು ಏನೋ ಕರ್ನಾಟಕ ಲೋಕಾಯುಕ್ತದ ಯಾವ ಕೆಲಸ ಮಾಡಬೇಕು ಅನ್ನೋ ವಿಚಾರಗಳನ್ನು ನಾವು ಜನಸಾಮಾನ್ಯರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇರುವಂಥ ಕೆಲಸದಲ್ಲೂ ಕೂಡ ಇವರು ಅನಗತ್ಯವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ, ಕಾನೂನನ್ನ ಉಲ್ಲಂಘನೆ ಮಾಡಿದೀವಿ. ಮತ್ತೆ ಅಧಿಕಾರಿಗಳಿಗೆ ಅಲ್ಲಿ ಕೆಲಸ ನಿಲ್ಲಿಸುವ ಕೆಲಸ ಮಾಡ್ತಾ ಇರುವಂಥ ಸಿಬ್ಬಂದಿಗಳಿಗೆ ನಾವು ಅವರ ಕಾರ್ಯಕ್ಕೆ ಅಡ್ಡಿಪಡಿಸಿದ್ದೀವಿ ಅನ್ನೋ ಒಂದು ವಿಚಾರಗಳನ್ನ ಇಟ್ಕೊಂಡು ಪದೇ ಪದೇ KRS ಪಕ್ಷದ ಸೇನಾನಿಗಳ ಮೇಲೆ ಇವರು ಪ್ರಕರಣವನ್ನ ಹೂಡ್ತಾ ಇರುವಂಥದ್ದು ಇವತ್ತಿನ ರಾಜ್ಯದ ಜನ ಇದನ್ನ ಗಮನಿಸ್ತಾ ಇದ್ದಾರೆ.
ನೋಡಿ, ಇವಾಗ ಹೋಯ್ತಾವ್ರಲ್ಲಿ.
ಇದು ಇವತ್ತು ಆಗ್ತಾ ಇರುವಂಥ ಕೆಲಸಗಳನ್ನ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಪಕ್ಷದ ಸೇನಾನಿಗಳು ಹೇಗಾದ್ರು ಹೊರಗಡೆ ಬಂದಿರುವಂಥದ್ದನ್ನ ನೀವೆಲ್ಲ ಗಮನಿಸ್ತಾ ಇದ್ದೀರಾ.
ಈಗ ನಮ್ಮ ಸೈನಿಕರು ಆಚೆ ಬರ್ತಾ ಇದ್ದಾರೆ.
ಹಾಗಾಗಿ ರಾಜ್ಯದ ಜನ ಎಲ್ಲ ನಡಿಬೇಕು. ಇದೆಲ್ಲ ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬನ್ನಿ ಈ ಕಡೆ ಬನ್ನಿ. ನಾವು ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಎಲ್ಲ ರಾಜ್ಯದ ಜನ ನೋಡ್ತಾ ಇದ್ದಾರೆ.
ಹಲೋ, ಬರ್ತೀಯಾ ಹೋಗ್ತೀಯಾ? ಒಂದು ನಿಮಿಷ ಇರಲ್ಲ.
ರಾಜ್ಯದ ಹೇಳಿ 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 ಸರ್, ಹೇಳಿ ಹೇಳಿ ಹೇಳಿ. ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ.
ಬನ್ನಿ.
ಸರ್
ಬನ್ನಿ ಬನ್ನಿ ಬನ್ನಿ, ಸರಿ ಇಟ್ಕೊಳ್ಳಿ ಸರ್. ಹಾಂ,
ಮಾಡಬಾರ್ದು ಅಂತ ಹೇಳಿ
ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಬನ್ನಿ ಹಿಡ್ಕೊಂಡು ರಮೇಶ್ ಗೌಡ್ರೆ,
ರಮೇಶ್ ಗೌಡ್
ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಇರಲಿ ಬನ್ನಿ, ನಾವು ಜನಗಳಿಗೆ ಹೇಳೋಣ ಬನ್ನಿ.
ಸಾರ್ವಜನಿಕರಿಗೆ ಪೇಷಂಟ್ಗೆ ತೊಂದರೆ ಮಾಡಿದ್ದೀರಿ ಅಂತ ಹೇಳಿ.
ನಡ್ರಿ ನಡ್ರಿ, ಅಲ್ಲಿ ಮಾತಾಡೋಣ ನಡ್ರಿ, ಅಲ್ಲಿ ಬನ್ನಿ, ಅಲ್ಲಿ ನಡ್ರಿ.
ತೊಂದರೆ ಏನು ಮಾಡಿಲ್ಲ. ಅವ್ರ ಗಾಡಿಗಳು ಒಂದು ಗಾಡಿಗೂ ಇನ್ಸೂರೆನ್ಸ್ ಇಲ್ಲ ಗಾಡಿಗಳಿಗೆ.
ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ. ನಾವು ಅದೇನೋ ಒಂದಷ್ಟು ಮಾಹಿತಿ ಹೇಳ್ತಾ ಇದ್ದಾರೆ, ಅದನ್ನು ನೋಡೋಣ. ಯಾರ್ಯಾರು ತೊಂದರೆ ಆಗಿದೆ, ನಾವು ಮಾಡಿದಂಥ ಲೈವಿಂದ ಯಾರಿಗೆ ತೊಂದರೆ ಆಗಿದೆ ಅನ್ನೋ ವಿಚಾರಗಳನ್ನು ನಾವು ಗಮನಿಸಬೇಕಾಗಿದೆ. ಇಲ್ಲಿನ ನ್ಯಾಯಾಧೀಶರಿಗೆ ನಾವು ಮಾಹಿತಿಯನ್ನು, ಇಲ್ಲಿನ ವಕೀಲರಿಗೆ ಮಾಹಿತಿಯನ್ನು ಚೆಕ್ ಮಾಡೋಣ.
ಬನ್ನಿ. ಹಾಂ, ಮಾಡಿ ಮಾಡಿ. ಹಾಂ, ಬಂದೆ ಬಂದೆ. ಸ್ವಲ್ಪ ನಮ್ಗೆ ಇಲ್ಲಿ ಜನಕ್ಕೆ ಗೊತ್ತಾಗಬೇಕಲ್ಲ.
ನಾವೊಂದು ಲೈವ್ ಮುಗಿಸ್ಕೊಂಡು ಹೋಗ್ತೀವಿ.
ಈಗ ಈಗ ಎಲ್ಲ ಕಡೆ ಜನ ಕಾಯ್ತಾ ಇರ್ತಾರೆ ನಮ್ಗೆ.
ಮೇನ್ ಪೇಜಲ್ಲಿ
ಮಾತಾಡಿ.
ಅವರು
ಬನ್ನಿ, ಹತ್ರ ಬನ್ರಿ. ಸ್ವಲ್ಪ ಹತ್ರ. ನಮಸ್ಕಾರ ಬಂಧುಗಳೇ. ಈಗ ಬೆಳಿಗ್ಗೆ ನಾವು ಒಂದು ಲೋಕಾಯುಕ್ತಕ್ಕೆ ನಾವು ಒಂದು ಸಂತೋಷ್ ಹೆಗಡೆ ಅವರ ಮಾದರಿಯನ್ನು ಅನುಸರಿಸಿ ಅಂತೇಳಿ ನೈತಿಕತೆಯನ್ನ ದಯವಿಟ್ಟು ಪ್ರದರ್ಶನ ಮಾಡಬೇಕು, ತಾವು ತೋರಿಸಬೇಕು. ಈ ಲೋಕಾಯುಕ್ತಕ್ಕೆ ಸಂಸ್ಥೆಯನ್ನ ಈ ರಾಜ್ಯಾದ್ಯಂತ ವಿಶ್ವಾಸಭರಿತವಾಗಿ ನಡ್ಕೊಳ್ಬೇಕು ಅಂತೇಳಿ ನಮ್ಮ ರಘು ಜಾನ್ಗೇರಿ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಲೋಕಾಯುಕ್ತಕ್ಕೆ ಹೋಗಿ ಒಂದು ಮನವಿ ಕೊಟ್ಟಿದ್ವಿ. ಆದರೆ ಅಲ್ಲಿ ಲೋಕಾಯುಕ್ತದಲ್ಲಿ ವಿಧಾನಸೌಧದ ಇನ್ಸ್ಪೆಕ್ಟರ್ ಒಂದು ತಪ್ಪು ಕಲ್ಪನೆಯಿಂದ ನಮ್ಮ ವಿರುದ್ಧ ಒಂದು ದೂರು ಕೊಟ್ಟಿದ್ರು. ಆ ದೂರಿಗೆ ಅಲ್ಲಿರೋ ಅಂಶಗಳನ್ನೆಲ್ಲ ನಾವು ಸುಳ್ಳು ಅನ್ನೋದನ್ನ ನಾವು ಆಮೇಲೆ ಇದು ಹೇಳ್ತೀನಿ. ಆದರೆ ಆ ದೂರಿನ ಆಧಾರದ ಮೇಲೆ ವಿಧಾನಸೌಧ ಪೊಲೀಸ್ ಠಾಣೆಯ ಏನು MS ಬಿಲ್ಡಿಂಗಲ್ಲಿದೆ ಆ ಇನ್ಸ್ಪೆಕ್ಟ್ರು ಅವರು ನಮ್ಮ ಕಾರ್ಯಕರ್ತರನ್ನ ರಘು ಜಾಣಗೆರೆ ಮತ್ತು ಇವರನ್ನ ಯಾರು ಇನ್ನೂ 15-20 ಜನ ಇದ್ದಾರೆ ಅನ್ನೋ ಅಂತ ದೂರಿನಲ್ಲಿತ್ತು. ಅದೇ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಒಂದು ಲೋಕಾಯುಕ್ತದಲ್ಲಿ ಬೇರೆ ದೂರನ್ನು ಕೊಡೋದಕ್ಕೆ ಹೇಗೆ ಅಲ್ಲಿ ಇದ್ರು. ಆ ಸಂದರ್ಭದಲ್ಲಿ ಅಷ್ಟೊತ್ತಿಗಾಗಲೇ ದೂರು ದಾಖಲಾಗಿದ್ದರಿಂದಾಗಿ ವಿಧಾನಸೌಧ ಇನ್ಸ್ಪೆಕ್ಟ್ರು ನಮ್ಮ ಕಾರ್ಯಕರ್ತ 6 ಜನ ಕಾರ್ಯಕರ್ತರನ್ನ 6 ಜನ ಕಾರ್ಯಕರ್ತರು ಏಜಾಜು, ಇವರ ಆಶಿಮು, ಫಾರೂಕು, ಇವರು ಎಷ್ಟು ಜನನ್ನ ಇದ್ದಾರೆ, 6 ಜನನ್ನ ಅರೆಸ್ಟ್ ಮಾಡಿದ್ರು. 6 ಜನನ್ನ ಅರೆಸ್ಟ್ ಮಾಡಿದ್ರು. ಆ ನಂತರದಲ್ಲಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿ ಕೇಳಿದಾಗ ಅವರು ಕೆಲವರು ನಾವು ಹೇಳೇ ಇರಲ್ಲ ಅಂತ ಹೇಳಿದ್ರು. ವಿಧಾನಸೌಧ ಇನ್ಸ್ಪೆಕ್ಟರ್ DCP ಮಾಡಿದಾಗ ಇದು ಮಾಡಿದಾಗ ಕೊನೆಗೆ ನಮಗೆ ಅರೆಸ್ಟ್ ಮಾಡಿದ್ದಾರೆ, ದೂರು ಕೊಟ್ಟಿದ್ದಾರೆ, FIR ಆಗಿದೆ ಅಂತ ಖಚಿತ ಆದಮೇಲೆ ನಾವು ನಮ್ಮ ವಕೀಲರನ್ನ ಸಂಪರ್ಕ ಮಾಡಿದ್ವಿ. ವಕೀಲರ ಸಂಪರ್ಕ ಶಿವಮೂರ್ತಿಯವರು ಮತ್ತು ಭಾಸ್ಕರ್ ಅವರನ್ನು ಸಂಪರ್ಕ ಮಾಡಿದ್ವಿ. ಕೋರ್ಟಲ್ಲಿ ಇದ್ರು ಶಿವಮೂರ್ತಿಯವರು ಕೂಡ. ನಮ್ಮ ಭಾಸ್ಕರ್ ಅವರು ನಮ್ಮ ರಾಜ್ಯ ವಕೀಲರ ಅಧ್ಯಕ್ಷ ಆಗಿರುವಂಥ, ಕಾನೂನು ಘಟಕದ ಅಧ್ಯಕ್ಷರಾಗಿದ್ದಂಥ ಭಾಸ್ಕರ್ ಅವರು ಆಂಧ್ರ ಪ್ರದೇಶದಲ್ಲಿ ಇದ್ರು, ಅವ್ರ ರಿಲೇಷನ್ ಸೇರ್ಕೊಂಡಿದ್ದಾರೆ ಅಂತೇಳಿ. ಹಾಗೆ ನಮ್ಮ ಬೆಂಗಳೂರು ಅಧ್ಯಕ್ಷರಾಗಿದ್ದಂಥ ಕಾನೂನು ಘಟಕದ ಅಧ್ಯಕ್ಷ ಶಿವಮೂರ್ತಿಯವರು ಬೆಂಗಳೂರಿನಲ್ಲೇ ಇದ್ರು, ಕೋರ್ಟ್ನಲ್ಲಿದ್ದರು. ಅವರು ತಕ್ಷಣ ಪೊಲೀಸ್ ಠಾಣೆಗೆ ಬಂದು ಎಲ್ಲ ವಿವರಗಳನ್ನು ಸಂಗ್ರಹಿಸಿ ಈಗ ಇದರ ಇಡೀ ಘಟನೆಯ ನಡೆದಂಗೆ ಯಾವ ರೀತಿ ನಮ್ಮೆಲ್ಲ ಒಂದು ರೀತಿಯಲ್ಲಿ ಸುಳ್ಳು ದೂರು ಅಂತ ನಾವು ಹೇಳ್ತಾ ಇದ್ವಿ, ಅದು ಆಮೇಲೆ ವಿಚಾರಣೆಯಲ್ಲಿ ಗೊತ್ತಾಗುತ್ತೆ. ಆದರೆ ಅದನ್ನು ಸುಳ್ಳು ದೂರಿನ ಅಂಶಗಳನ್ನು ನಮ್ಮ ವಕೀಲರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇವರಿಗೆ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಟ್ಟು ನ್ಯಾಯಾಧೀಶರು ಅದನ್ನು ಅವರಿಗೆ ಮನವರಿಕೆ ಆಗಿ ಅವರೆಲ್ಲ ನಮಗೆ ಎಲ್ಲ ನಮ್ಮ ಎಲ್ಲ ಈಗಿನ ಅರೆಸ್ಟ್ ಮಾಡಿದ್ದಂಥ 6 ಜನ ಆರೋಪಿತರನ್ನು ನಾವು ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ನ್ಯಾಯ ಗೆದ್ದಿದೆ, ನ್ಯಾಯ ಯಾವತ್ತೂ ಇದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ನ್ಯಾಯಾಂಗಕ್ಕೆ ಗೌರವ ಸಲ್ಲಿಸ್ತೀವಿ. ಇದೇ ಸಂದರ್ಭದಲ್ಲಿ ನಮ್ಮ ಈ 6 ಜನ KRS ಪಕ್ಷದ ಸೈನಿಕರನ್ನು ಬಿಡುಗಡೆ ಮಾಡಿಸೋದಕ್ಕೆ ನಮ್ಮ ವಕೀಲರಾದ ಶಿವಮೂರ್ತಿ ಮತ್ತು ನಾಗರಾಜರವರು ಅವರು ಕೂಡ ಸಹಕರಿಸಿದ್ದಾರೆ. ಅವರು ಕೂಡ ಕಾನೂನು ಪ್ರಕ್ರಿಯೆಗಳನ್ನು ಒಂದಷ್ಟು ತಮ್ಮ ಮುಂದೆ ಹೇಳಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಬೇಲ್ಗೆ ರಾಮರೆಡ್ಡಿ ಅವರು ಸಹ.
ಹೇಳಿ.
ಸೊ ಈಗ ಎಲ್ಲರೂ ತಾವು ತಿಳಿದಾಗೆ ಈಗ ವಿಧಾನಸೌಧ PS ಅಲ್ಲಿ crime number 12/2025, section 132 and ಇನ್ನ ಕೆಲವು ಸೆಕ್ಷನ್ಗಳು ಹಾಕಿರ್ತಾರೆ.
ಬೇಲ್ಗೆ ರಾಮರೆಡ್ಡಿ ಅವರು ಕೊಟ್ಟಿದ್ದಾರೆ.
ಸೊ ಈ ಒಂದು ಏನು ಅಫೆನ್ಸ್ ಏನಿದೆ, ಕ್ರಿಮಿನಲ್ ಟ್ರೆಸ್ ಪಾಸು ಮತ್ತೆ ಸರ್ಕಾರಿ ಅಧಿಕಾರಿಗಳಿಗೆ ಅವರ ಸರ್ಕಾರಿ ಕೆಲಸಕ್ಕೆ ಅಡಚಣೆ ಉಂಟು ಮಾಡಿದ್ದಾರೆ ಅಂತೇಳಿ ಅಲಿಗೇಷನ್ ಮಾಡಿ FIR ಮಾಡಿರ್ತಾರೆ. ಸೊ ನಾವು ಅದನ್ನ ಮೊನ್ನೆ ನ್ಯಾಯಾಲಯ, ನಾವು 41ನೇ ACMM ನ್ಯಾಯಾಲಯದ ಮುಂದೆ ಬೇಲ್ ಅಪ್ಲಿಕೇಶನ್ ಹಾಕಿ, ಸೊ ಕೆಲವೊಂದು ಜಡ್ಜ್ಮೆಂಟ್ಸ್ಗಳನ್ನ ಕೋಟ್ ಮಾಡಿ, ಆ ಜಡ್ಜ್ಮೆಂಟ್ಗಳ ಪ್ರಕಾರ ಪೊಲೀಸರು ಕೆಲವೊಂದು ಪ್ರಕ್ರಿಯೆಗಳನ್ನ ಪಾಲನೆ ಮಾಡಬೇಕಾಗಿತ್ತು. ಸೆಕ್ಷನ್ 41A comply ಮಾಡಬೇಕಾಗಿತ್ತು. ಆ ಸೆಕ್ಷನ್ 41A comply ಮಾಡದೇ ಇರೋದ್ರಿಂದ ಸೊ ಸುಪ್ರೀಂ ಕೋರ್ಟ್ ಕೇಸ್ಲ ಅರ್ಣೇಶ್ ಕುಮಾರ್ ಮತ್ತೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದ ಕೆಲವೊಂದು ಜಡ್ಜ್ಮೆಂಟ್ಗಳ ಆಧಾರದ ಮೇಲೆ ಮಾನ್ಯ ನ್ಯಾಯಾಧೀಶರು ಇವರನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಇವರು ನಾಳೆ ಮತ್ತೆ ಕೋರ್ಟ್ಗೆ ಅಪಿಯರ್ ಆಗ್ಬೇಕಾಗುತ್ತೆ. ಕೋರ್ಟ್ಗೆ ಮಿಸ್ ಮಾಡ್ದಂಗೆ ನಾಳೆ 10:30ಗೆ ಬಂದು ಅಪಿಯರ್ ಆಗಿ ಕೋರ್ಟ್ನ ಆದೇಶನ ಪಾಲನೆ ಮಾಡ್ಬೇಕು ಇವರೆಲ್ಲ ಅಷ್ಟೇ. ಧನ್ಯವಾದ.
ವಕೀಲರ ಶ್ರೀನಿವಾಸ್ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀವಿ. ನಮ್ಮ ಕಾನೂನು ಘಟಕಕ್ಕೆ ಹಾಗೆ ನಾಗರಾಜ್ ಅವರು ಇದ್ದಾರೆ ಇಲ್ಲಿ, ಅವ್ರಿಗೆ ಇದು ಮಾಡ್ತೀವಿ.
ಹಂಗೆ ಹಂಗೆ ಒಂದು ಫೋಟೋ ತಗೊಂಬಿಡಿ ಸರ್.
ಓಕೆ, ಇದು ಮಾಡೋಣ.
ಬನ್ನಿ ಬನ್ನಿ, ಪರವಾಗಿಲ್ಲ, ಅವಾಗಿಂದ ಬನ್ನಿ ಬನ್ನಿ ಸರ್.
ನಮಸ್ಕಾರ. ಒಂದು ಕಡೆ ಈಗ ಏನು ವಕೀಲರು ಕಾನೂನು ಪ್ರಕ್ರಿಯೆಗಳನ್ನ ತಮಗೆ ಗಮನಕ್ಕೆ ತಂದರು. ಇಡೀ ರಾಜ್ಯಾದ್ಯಂತ KRS ಪಕ್ಷ ಇಡೀ ಭ್ರಷ್ಟಾಚಾರ ಮುಕ್ತ ಆಡಳಿತನ ಕೊಡಬೇಕು ಅಂತ ಹೇಳಿ ಜನರಲ್ಲಿ ಜಾಗೃತಿ ಮಾಡ್ತಾ ಯಾವೆಲ್ಲ ಇಲಾಖೆಗಳು ಇವತ್ತು ಜನರಿಗೆ ನ್ಯಾಯ ಒದಗಿಸಬೇಕಾಗಿರೋಂಥ ಇಲಾಖೆಗಳು ಆಗಿರ್ಬೋದು, ಅವೆಲ್ಲ ಇಲಾಖೆಗಳನ್ನ ಪಾರದರ್ಶಕ ಆಡಳಿತಕ್ಕೆ ನಾವು ಅಣಿಗೊಳಿಸೋದಕ್ಕೆ ನಾವು ಈ ಒಂದು ಮೊದಲ ಪ್ರಕ್ರಿಯೆಯಾಗಿ ಇವತ್ತು ನಾವು ಲೋಕಾಯುಕ್ತ ಸಂಸ್ಥೆಯಲ್ಲಿ ಏನು ಲೋಕಾಯುಕ್ತರು ಒಂದು ಸರ್ಕಾರಿ ನೌಕರರು ತಮ್ಮ ವಾರ್ಷಿಕ ಆಸ್ತಿಯನ್ನು ಘೋಷಣೆ ಮಾಡ್ಕೋಬೇಕು ಅಂತ ಒಂದು ಪ್ರಸ್ತಾವವನ್ನು ಆದೇಶವನ್ನು ಹೊರಡಿಸಿದ್ರು. ಅದ್ರ ಪ್ರಕಾರ ಸರ್ಕಾರಿ ಸಿಬ್ಬಂದಿಗಳು ಇದನ್ನ ವಜಾ, ಈ ಆದೇಶವನ್ನ ವಜಾ ಮಾಡಬೇಕು ಅಂತೇಳಿ ಮುಖ್ಯ ಕಾರ್ಯದರ್ಶಿಗಳಲ್ಲಿ ಹೋಗಿ ಒಂದು ಮನವಿ ಪತ್ರ ಕೊಟ್ಟಿದ್ರು. ಆದರೆ ನಾವು KRS ಪಕ್ಷಗಳು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ನಾವು ಅದರ ವಿರುದ್ಧ, ಅಂದರೆ ಸರ್ಕಾರಿ ಅಧಿಕಾರಿಗಳು ಇದನ್ನ ತಮ್ಮ ಆಸ್ತಿ ಘೋಷಣೆ ಕೊಳ್ಳೋದು ಮೊದಲಿಂದ ಬಂದಿರುವಂಥದ್ದು, ಅದು ಪದ್ಧತಿ ಇದೆ, ಅದು ಪಾರದರ್ಶಕ ಆಡಳಿತಕ್ಕೆ ಅದು ತುಂಬ ಮುಖ್ಯವಾಗಿರುವಂಥದ್ದು. ಅದಕ್ಕಾಗಿ ಅದನ್ನು ಯಾವುದೇ ಕಾರಣಕ್ಕೂ ಆ ಆದೇಶವನ್ನು ಹಿಂತಗೊಳ್ಳಬಾರದು, ಹಾಗೆ ಲೋಕಾಯುಕ್ತರ ಮಾಡಿರೋ ಆದೇಶವನ್ನು ಜಾರಿಗೊಳಿಸಬೇಕು ಅನ್ನೋದನ್ನು ನಾವು ಇಡೀ ರಾಜ್ಯಾದ್ಯಂತ ಎಲ್ಲ DCಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಗಳನ್ನು ಸಲ್ಲಿಸಿದ್ವಿ. ಅದೇ ಸಂದರ್ಭದಲ್ಲಿ ನಾವು ಲೋಕಾಯುಕ್ತರು ಹಿಂದೆ ಆಗಿದ್ದಂಥ ಲೋಕಾಯುಕ್ತರು ಏನು ಸಂತೋಷ್ ಹೆಗಡೆ ಅವರು ಒಂದು ಮಾದರಿಯನ್ನು ಹಾಕೊಟ್ಟಿದ್ರು. ಇಡೀ ರಾಜ್ಯಾದ್ಯಂತ ಇರುವಂಥ ನಾನು ಭ್ರಷ್ಟಾಚಾರ ನಿಲ್ಲಿಸಬೇಕು ಅಂತ ಇರುವಂಥ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆಯ ಮುಖ್ಯಸ್ಥನಾಗಿ ನಾನು ನನ್ನ ಆಸ್ತಿಯನ್ನು ನಾನು ಘೋಷಣೆ ಮಾಡಿಕೊಂಡು ಮಾದರಿ ಆಗಬೇಕು ಅಂತೇಳಿ ಅವರು ತಮ್ಮೆಲ್ಲ ಆಸ್ತಿಗಳನ್ನು ಸಾರ್ವಜನಿಕವಾಗಿ ಘೋಷಣೆ ಮಾಡಿಕೊಂಡು ಅದನ್ನು ವೆಬ್ಸೈಟಲ್ಲಿ ಹಾಕಿದ್ರು. ಸೊ ನಾವು ಅದೇ ಮಾದರಿಯನ್ನು ನೀವು ಹಾಕಿ, ಈಗಿನ ಲೋಕಾಯುಕ್ತರು ಮತ್ತು ಉಪಲೋಕಾಯುಕ್ತರು ಒಬ್ಬರು ನೀವು ಕೂಡ ಹಾಕಿ ಅದನ್ನು ಮಾದರಿ ಆಗಬೇಕು, ಲೋಕಾಯುಕ್ತ ಸಂಸ್ಥೆಯ ಗೌರವವನ್ನು ಎತ್ತಿಡಬೇಕು, ಜನ ವಿಶ್ವಾಸ ಇಡುವ ರೀತಿಯಲ್ಲಿ ಗೌರವ ಸಂಸ್ಥೆ ಮಾಡಬೇಕು ಅನ್ನುವಂಥ ಒಂದು ಮನವಿ ಪತ್ರವನ್ನು ನಾವು ಮಧ್ಯಾಹ್ನ ಕೊಟ್ವಿ. ಆ ನಂತರದಲ್ಲಿ ಇದು ಬೇರೆ ಏನೋ ಒಂದು ಆಯಾಮ ತೊಗೊಂಡ್ಬಿಡ್ತು. ಯಾಕೆ ಲೋಕಾಯುಕ್ತರು ಇಷ್ಟೊಂದು ನಮ್ಮ KRS ಪಕ್ಷದ ವಿರುದ್ಧ ಇಷ್ಟೊಂದು ದ್ವೇಷದಿಂದ ಇದು ಮಾಡ್ತಾರೆ ನಮ್ಗೆ ಗೊತ್ತಾಗಿಲ್ಲ. ನಮಗೆ ಬಂದಿರೋ ಒಂದು ಇದ್ರ ಒಂದು ನಾವು ಅಂದಾಜಿಸಿರೋ ಪ್ರಕಾರ ಲೋಕಾಯುಕ್ತರನ್ನೇ ಖುದ್ದಾಗಿ ಇನ್ಸ್ಪೆಕ್ಟರ್ನ ಕರೆಸ್ಕೊಂಡು ಇಲ್ಲಿ ಅವರಿಗೆ ವಿಧಾನಸೌಧ ಇನ್ಸ್ಪೆಕ್ಟ್ರು ಅವರಿಗೆ ರಾಘವೇಂದ್ರ ಅಂತೇಳಿ ಅವ್ರನ್ನ ಕರೆಸ್ಕೊಂಡು ದೂರು ಕೊಟ್ಟಿದ್ದಾರೆ ಅಂತ ನಮಗೊಂದಷ್ಟು ಹತ್ತಿರದ ಇಂದ ಮಾಹಿತಿ ಬಂತು. ಅದರ ಆಧಾರದ ಮೇಲೆ ವಿಧಾನಸೌಧ ಇನ್ಸ್ಪೆಕ್ಟರ್ಗೂ ಅದನ್ನು ದೂರು ದಾಖಲಿಸಿಕೊಂಡು ಅದನ್ನು ಏನು ಲೋಕಾಯುಕ್ತದಿಂದ ಬಂದಿದೆ ಅನ್ನೋ ಕಾರಣಕ್ಕಾಗಿ ಎಲ್ಲ ಮಾಡಿದರು. ಆದರೆ ಈ ಸಂದರ್ಭದಲ್ಲಿ ಇಡೀ ಲೋಕಾಯುಕ್ತಕ್ಕೆ ಅಂತಲ್ಲ, JCB ಪಕ್ಷಗಳು ಏನು ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ನ ಪಕ್ಷಗಳ ಭ್ರಷ್ಟಾಚಾರದ ವಿರುದ್ಧ ನಾವುಗಳು ಇವತ್ತು ಈ ರಾಜ್ಯಾದ್ಯಂತ ಒಂದು ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಇದನ್ನ ಇವರೆಲ್ಲರನ್ನು ಓಡಿಸಿ ಒಂದು ಸುಭದ್ರ ಪ್ರಾಮಾಣಿಕ ಸರ್ಕಾರವನ್ನು ನಿರ್ಮಾಣ ಮಾಡೋದಕ್ಕೆ KRS ಪಕ್ಷ ಪಣ ತೊಟ್ಟಿದೆ. ಅದಕ್ಕಾಗಿ ಇಡೀ ಜನ ಜಾಗೃತಿಯನ್ನ, ಎಲ್ಲ ಸರ್ಕಾರಿ ಇಲಾಖೆಯ ಪ್ರಾಮಾಣಿಕ ಅಧಿಕಾರಿಗಳನ್ನ ಅವರಿಗೆ ಒಂದಷ್ಟು ಉತ್ತೇಜನ ಕೊಡೋ ರೀತಿಯಲ್ಲಿ ಇವತ್ತು KRS ಪಕ್ಷ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು KRS ಪಕ್ಷದ ಒಂದು ಒಳಸಂಚಿನಿಂದಾಗಿ ಇವತ್ತು KRS ಪಕ್ಷದ ವಿರುದ್ಧ ಒಂದು ದೂರು ದಾಖಲಾಗಿದೆ. ಅದರ ಪರಿಣಾಮ ಇವತ್ತು ನಮ್ಮ 6 ಜನ ಅರೆಸ್ಟ್ ಆಗಿದ್ರು. ಇದು ನ್ಯಾಯಾಲಯದ ಇದನ್ನ ನ್ಯಾಯವನ್ನು ಎತ್ತಿಹಿಡಿಯುವ ಕೆಲಸನ ನ್ಯಾಯಾಲಯ ಮಾಡಿದೆ. ಹಾಗಾಗಿ ನ್ಯಾಯಾಲಯಕ್ಕೂ ನಾವು ಈ ಸಂದರ್ಭದಲ್ಲಿ ಗೌರವವನ್ನು ಸಲ್ಲಿಸ್ತೀವಿ. ಹಾಗಾಗಿ ಇವರೆಲ್ಲ ಬಿಟ್ಕೊಟ್ಟಿರೋದ್ರ ಜೊತೆಯಲ್ಲಿ ನಾವು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಇಡೀ ರಾಜ್ಯ ಜನತೆ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ನೀವುಗಳು ಎಲ್ಲಿವರೆಗೂ ಎಲ್ಲಿ ಇಡೀ ರಾಜ್ಯದ ಜನತೆ ಈ ನಾಡನ್ನು ಉಳಿಸ್ಕೊಳ್ಬೇಕಾಗಿರೋದು ನಿಮ್ಮ ಕೈಲಿದೆ. ಮುಂದಿನ ಪೀಳಿಗೆನ, ನಮ್ಮ ಮಕ್ಕಳ ಮಕ್ಕಳ ಭವಿಷ್ಯವನ್ನು ಉಳಿಸ್ಕೊಳ್ಬೇಕಾಗಿರೋದು ನಮ್ಮ ಕೈಯಲ್ಲಿದೆ. ಹಾಗಾಗಿ ನೀವೆಲ್ಲರೂ ಮುಂದಿನ ಎಲ್ಲಿವರೆಗೂ ನೀವು ಈ ಭ್ರಷ್ಟ JCB ಪಕ್ಷಗಳನ್ನು, ಜನತಾ BJP, Congress, JDSಗಳನ್ನು ಎಲ್ಲಿವರೆಗೂ ನೀವು ಆಯ್ಕೆ ಮಾಡ್ತಿರ್ತೀರಾ ಅಲ್ಲಿವರೆಗೂ ನಿಮ್ಮ ತಲೆ ಮೇಲೆ ನೀವೇ ಕೈ ಚಪ್ಪಡಿ ಹಾಕೊಳ್ತೀರಾ. ಅಲ್ಲಿವರೆಗೂ ನಿಮ್ಮ ಮುಂದಿನ ಮಕ್ಕಳ ಸಂತತಿಯನ್ನು ನರಕ ದೃಶ್ಯವನ್ನು ನೀವೇ ನಿರ್ಮಾಣ ಮಾಡ್ತೀರಾ. ಹಾಗಾಗಿ ನೀವು ಈಗ ಎಚ್ಚೆತ್ತುಕೊಂಡು ನೀವು ಪ್ರಾಮಾಣಿಕರಿಗೆ ನೀವು ಓಟ್ ಹಾಕಿದ್ದೆ ಆದರೆ ಮುಂದಿನ ನಿಮ್ಮ ಭವಿಷ್ಯ ಉಜ್ವಲವಾಗುತ್ತೆ. ಹಾಗೆ ಸರ್ಕಾರಿ ಅಧಿಕಾರಿಗಳು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರ ಮೂಲಕ ಇಡೀ ನಾಡನ್ನು ಒಂದು ಪಾರದರ್ಶಕ ಆಡಳಿತಕ್ಕೆ ಹೊರಟಿರುವಂಥ KRS ಪಕ್ಷಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ನಾನು ಈ ಸಂದರ್ಭ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ರಾಮರೆಡ್ಡಿ ಅವರು ಕೂಡ ಇದಕ್ಕೆ ಬೇಲ್ ಕೊಡೋದಕ್ಕೆ ಅವರು ಕೂಡ ತಮ್ಮೆಲ್ಲ ದಾಖಲೆಗಳನ್ನು ತಗೊಂಬಂದು ಸಿದ್ಧವಾಗಿದ್ದರು. ಅವರಿಗೂ ನಾನು ಈ ಸಂದರ್ಭ ಅಭಿನಂದಿಸ್ತೇನೆ. ಹಾಗೆ ಈ ಎಲ್ಲ ಹೋರಾಟದಲ್ಲಿ ಇವರೆಲ್ಲ ಯಾರು ಕಾರ್ಯಕರ್ತರು ನಮ್ಮ ಬಂಧಿಸಿದ್ರು. ಈ ಬಂಧನ ನಮಗೆ ಯಾವುದು ನಾವು ಸಿದ್ಧರಾಗಿದ್ದೀವಿ ಮಾನಸಿಕವಾಗಿ, KRS ಪಕ್ಷವಂತೂ ಸಿದ್ಧವಾಗಿದೆ. ಇಂಥ ಎಷ್ಟೇ ಜನ ಕಾರ್ಯಕರ್ತರನ್ನು ನೀವು ಬಂಧಿಸಿದ್ರು ರಾಜ್ಯಾದ್ಯಂತ ನಾವು ಅದಕ್ಕೆ ಏನು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡೋದಕ್ಕೆ ನಾವು ಬಂಧನ ಆಗೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ನಮಗೆ ಸ್ಫೂರ್ತಿ ಸ್ವಾತಂತ್ರ್ಯ ಹೋರಾಟನೇ, ಸ್ವಾತಂತ್ರ್ಯ ಹೋರಾಟವನ್ನೇ ನಮಗೆ ಸ್ಫೂರ್ತಿಯಾಗಿದೆ. ಏಕೆಂದರೆ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರ ಹೋರಾಟ ಮಾಡಿ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಜೈಲಿಗೆ ಹೋಗಿದ್ದೆ ನಮಗೆ ಪ್ರೇರಣೆ, ಅವರೇ ನಮಗೆ ಮಾದರಿ. ಹಾಗಾಗಿ ಇವತ್ತು ಭ್ರಷ್ಟಾಚಾರ ಮುಕ್ತ ನಾಡನ್ನು ಕಟ್ಟೋದಕ್ಕೆ ನಾವು ಅವರ ಪ್ರೇರಣೆಯಾಗಿ ನಾವು ಯಾರೆಲ್ಲ ಬ್ರಿಟಿಷರ ಥರ ಈ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ನಮ್ಮ ವಿರುದ್ಧ ಸಂಚು ಮಾಡಿದ್ರು ಅದನ್ನೆಲ್ಲವನ್ನು ಎದುರಿಸಿ ಎಷ್ಟೇ ಜನನ ಜೈಲಿಗೆ ಹಾಕಿದ್ರು, ನೀವು ದೂರುಗಳು ದಾಖಲಿಸಿದ್ರು, ಅದನ್ನೆಲ್ಲ ಎದುರಿಸಿ ನಿಲ್ಲಿಸಿ ಈ ನಾಡಿನ ಜನರ ವಿಶ್ವಾಸವನ್ನು ಗೆಲ್ಲೋದ್ರ ಮೂಲಕ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನರ ವಿಶ್ವಾಸ ಗಳಿಸಿ ಆಡಳಿತಕ್ಕೆ ಬರ್ತೀವಿ ಅನ್ನುವಂಥ ವಿಶ್ವಾಸನ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನೀವುಗಳು ಕನ್ನಡದ ಜನತೆ, ನಾಡಿನ ಜನತೆ, ದಯವಿಟ್ಟು ನಮ್ಮ ಈ ಪ್ರಾಮಾಣಿಕ ಹೋರಾಟಕ್ಕೆ ನೀವು ಕೈಜೋಡಿಸಬೇಕು ಅಂತ ಕೇಳ್ಕೊಳ್ತಾ ನಾನು ಮುಗಿಸ್ತೀನಿ. ನಮಸ್ಕಾರ.
ಗಾಂಧೀಜಿಯವರ ಮಾರ್ಗದಲ್ಲೇ ನಾವು ನಡೆಯುತ್ತೇವೆ.
ಇವತ್ತಿನ ಒಂದು ಎರಡು ಮಾತು, ಇವತ್ತಿನ ನಮ್ಮ ಈ ಬಂಧನಕ್ಕೆ
ಇರಪ್ಪ, ಏನ್ ಎಲ್ಲಿ ಕಾಮಿಡಿ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ಗುರು.
ಬಹಳಷ್ಟು ಕಷ್ಟಪಟ್ಟಿರೋದು ನಮ್ಮ ಜನನಿ ವಾತ್ಸಲ್ಯ ರಾಮರೆಡ್ಡಿ ಸಾರು, ಆಮೇಲೆ ನಮ್ಮ ಮಂಜುನಾಥ್ ಸಾರು, ಆಮೇಲೆ ಬೇರೆ ಕಡೆಯಿಂದ ಎಲ್ಲ ಸಂಪರ್ಕ ಮಾಡಿದ, ನಾವು ಫೋನಲ್ಲಿ ಸಂಪರ್ಕ ಮಾಡಿದ್ವಿ.
ಎಲ್ಲ ಕಾರ್ಮಿಕರಿಗೂ ಎಲ್ಲ
ಅವ್ರು ಯಾವ್ಯಾವ ತರ ಪೊಲೀಸವರು ನಮಗೆ ಬೇರೆ ಟೈಪಲ್ಲೇ ತಗೊಂಡೋಗ್ಬೇಕು ಅಂತ ನೋಡಿದ್ರು. ಯಾವ್ಯಾವುದೋ ಒಂದು ಇದು ಕೇಸನ್ನ ಫಿಟ್ ಮಾಡೋಕ್ಕೆ ನೋಡಿದ್ರು, 4-5 ಮೋಸ್ಟ್ಲಿ ಫಿಟ್ ಮಾಡಿದ್ರು. ತಕ್ಷಣ ನಾನು ಮಂಜುನಾಥ್ ಸರ್ ಸಂಪರ್ಕಕ್ಕೆ ಬಂದು ಅವ್ರಿಗೆ ಹೇಳಿದ್ದಾಗ ಅವರು ಅದಕ್ಕೆ ಇದು ಸೈನ್ ಮಾಡಬೇಡಿ ಅಂತ ಹೇಳಿ ಗೈಡ್ ಮಾಡಿದ್ರು. ಆ ಕಾರಣದಿಂದ ನಾವು ಮಾಡಿಲ್ಲ.
ಪಾಲನೆ ಮಾಡ್ತೀವಿ.
ಸೂಚನೆ ಪಾಲನೆ ಮಾಡಿದೀವಿ, ಸೂಚನೆಯನ್ನು ಪಾಲನೆ ಮಾಡಿದ್ವಿ.
ಕ್ರಾಸ್ ಮಾಡಿ.
ತಾಳಿ ಒಂದ್ ನಿಮಿಷ, ಯಾಕೆ
ಎಲ್ಲ ಕೆಲವೊಂದು ಎಲ್ಲೆಲ್ಲಿಗೂ ಹೋಗ್ತವೆ, ಅದಕ್ಕೆ
ಆಮೇಲೆ ಪಾಲನೆ ಮಾಡಿದ್ವಿ. ಅದಾದ ನಂತರ ಲಾಯರ್ ಬರ್ಲಿ, ಅದನ್ನ ಮತ್ತೆ ಪರಿಶೀಲನೆ ಮಾಡಿಸಿ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಮಾಡೋಣ ಅಂತ ಹೇಳಿದ್ರು.
KRS ಪಕ್ಷ ಕಾರ್ಮಿಕರಿಗೆ ಇದಂತ ಹೇಳ್ಬಿಡಿ.
ಹೌದೌದು, ಎಲ್ಲ ಸೈನಿಕರು ಯಾವುದೇ ಕಾರಣಕ್ಕೂ ಹೆದರಂಗಿಲ್ಲ, ಬೆದರಂಗಿಲ್ಲ, ಏನೂ ಆಗಲ್ಲ.
ಕಾರ್ಮಿಕರಲ್ಲ, ಸೈನಿಕರು.
ದೇವರಿದ್ದಾನೆ, ಮತ್ತೆ ಪಕ್ಷನೂ ಇದೆ, ನ್ಯಾಯನೂ ಇದೆ. ಅದನ್ನ ನೋಡ್ಕೊಂಡು ನಾವು ಮುಂದುವರಿಯೋಣ. ಜೈ ಕರ್ನಾಟಕ ಮಾತೆ.
ಬಂಧುಗಳ, ಈ ಒಂದು ಪ್ರಕರಣ ಸದ್ಯಕ್ಕೆ ಒಂದು ಸಾಮಾಜಿಕ ನ್ಯಾಯ ಸಿಗುವಂತ ಕೆಲಸ ಆಗಿದೆ. ಈ ಸಂದರ್ಭದಲ್ಲಿ ರಾಜ್ಯಾದ್ಯಂತ KRS ಪಕ್ಷದ ಹೋರಾಟಗಳನ್ನು ಬೆಂಬಲಿಸಿಕೊಂಡು ಮತ್ತು ಇವತ್ತಿನ ಪ್ರಕರಣದಲ್ಲಿ ಈ ಒಂದು ಹಂತಕ್ಕೆ ಬರಲಿಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟಂತ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳ್ಕೊಂಡು ಈ ಒಂದು ಲೈವನ್ನು ಮುಗಿಸುವಂಥ ಸಂದರ್ಭ.
ಯಾರ ಮೊಬೈಲ್ ಚೆನ್ನಾಗಿದೆ ಫೋಟೋ ಬನ್ನಿ ಸರ್ ನೀವು.
ಎಲ್ರಿಗೂ ಧನ್ಯವಾದಗಳು.
ಅರುಣ್, ಒಂದು ನಿಮಿಷ. ಈ ಸಂದರ್ಭದಲ್ಲಿ ಕೋರಮಂಗಲ ಪೊಲೀಸ್ನವರು ಮತ್ತೆ ನಮಗೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಆ ಪೊಲೀಸ್ನವ್ರಿಗೂ, ಯಾರೆಲ್ಲ ನ್ಯಾಯದ ಪರವಾಗಿರೋ ಪೊಲೀಸ್ನವರಿಗೆಲ್ಲ ನಾವು KRS ಪಕ್ಷ ವಂದನೆ ಸಲ್ಲಿಸ್ತೇವೆ.
ಓಕೆ, ಧನ್ಯವಾದಗಳು ಸರ್, ನಿಮಗೂ ಕೂಡ.
Thank you sir.
ವಿಡಿಯೋನ ಫೋಟೋನ
ಓಕೆ, ಸೊ ಈ ಒಂದು ಇವತ್ತಿನ ಲೈವನ್ನು ಅಂತ್ಯ ಮಾಡ್ತಾ ಇದೀವಿ. ಎಲ್ರಿಗೂ ಶುಭವಾಗಲಿ, ಶುಭರಾತ್ರಿ, ಧನ್ಯವಾದಗಳು.
ಸರ್? ನೀವು ಯಾವ ಕಡೆ ಹೋಗ್ತೀರಾ ಸರ್?